ಒಂದು ಸಾರಿ ರಾಮಚಂದ್ರ ಪ್ರಭು ವಾಲ್ಮೀಕಿ ಮಹರ್ಷಿಗಳಿಗೆ ಕೇಳ್ತಾರ, ನಾವು ರಾಜಕುಮಾರರು, ನಾವು ಊರಾಗ ಉಳಿದು ಗೊತ್ತದ, ಎಲ್ಲಿ ಕಾಡು ಪ್ರಾಣಿಗಳು ಬರಂಗಿಲ್ಲ, ಎಲ್ಲಿ ಉಪಟಳ ಇಲ್ಲ, ಎಲ್ಲಿದ್ರು ಸುರಕ್ಷಿತ ಇರ್ತೇವು. ರಾಜ, ಕೋಟೆ, ರಾಜಧಾನಿ, ಅರಮನೆ, ನಮಗೆ ಅರಮನೆ ಉಳಿದ ಮಂದಿ ನಾವು. ಅಡವಿದ ನಮಗೆ ಹೊಸ ಅನುಭವ. ಎಲ್ಲೇನೇನೇನ ನಾಸು ಗೊತ್ತಿಲ್ಲ. ಹೆಬ್ಬಾವುಗಳಿರ್ತಾವ, ಹುಲಿ ಇರ್ತದ, ಸಿಂಹ ಇರ್ತದ, ಶರವ ಇರ್ತದ, ಚೀತಾ ಇರ್ತದ, ನರಿ ಇರ್ತಾವ, ಕಾಡಾನೆಗಳು ಇರ್ತಾವ, ಕಾಡು ಕೋಣಗಳಿರ್ತಾವ, ಬಹಳ ಭಯಂಕರವಾದ ಪಶು ಪಕ್ಷಿ ಪ್ರಾಣಿಗಳು ಅಲ್ಲಿರ್ತಾವ. ನಾವಿಲ್ಲಿ ಉಳದೆ ಹೋದ್ರೆ ಹೂವಿನಕ್ಕಿಂತ ಕೋಮಲವಾಗಿರುವ ಸೀತೆ. ಎಲ್ಲಾರ ಏನಾರು ತರ್ಲಕ್ ಹೋದೇವು, ಏನಾರ ಅಪಘಾತ ಆಗೋದು, ರಾಕ್ಷಸರೆಲ್ಲ ತಮ್ಮ ವೇಷ ಬದಲಿ ಮಾಡಿ ಏನೇನೋ ಆಗಿ ತಿರುಗ್ತಾರೆ ಮಾಯಾವಿಗಳು, ಯಕ್ಷ ರಕ್ಕ ರಕ್ಕಸರೆಲ್ಲ. ನಾವು ಎಲ್ಲಿರಬೇಕು? ಸುರಕ್ಷಿತ ಜಾಗ ಯಾವ್ದದ? ನೀವು ಜಾಗ ಹೇಳ್ರಿ. ನೀವು ಋಷಿಗಳು, ನೀವು ಹುಟ್ಟಿರಿ ಅಡವೆಗೆ, ನೀವು ತಪಸ್ಸು ಮಾಡಿರಿ ಅಡವೆಗೆ, ನೀವು ಇರ್ತೀರಿ ಅಡವೆಗೆ. ವಾಲ್ಮೀಕಿ ಮಹರ್ಷಿಗಳಿಗೆ ಎಲ್ಲಿರ್ಬೇಕು ನಮಗೆ ಜಾಗ ತೋರಿಸ್ರಿ ಅಂದ್ರೆ ಗೋಸ್ವಾಮಿ ತುಳಸಿದಾಸರು ರಾಮಚರಿತ ಮಾನಸಗಳು ಬಹಳ ಚಂದ ಬರ್ದ. ಅವರೊಂದು ಮೂವತ್ತು ಜಾಗ ಹೇಳ್ಯಾರ ಅವನು ರಾಮಚಂದ್ರ ಪ್ರಭು. ಜನಿಕೆ ಶ್ರವಣ ಸಮುದ್ರ ಸಮಾನ, ಭರಹಿ ನಿರಂತರ ಪೂರಣ ಹೋಯಿ, ತಿನಿಕೆ ಹೃದಯ ಘರ ಕರವಸು ರಾಮ. ಯಾವನ ಕಿವಿಗೆ ಪರಮಾತ್ಮನ ಚರಿತ್ರೆ ಕೇಳೋದ್ರಾಗ ಸಮಾಧಾನ ಇಲ್ಲ. ಇನ್ನ ಏನ್ ಕೇಳಿ, ಇನ್ನ ಏನ್ ಕೇಳಿ, ಇನ್ನ ಕೇಳಿ, ಎಡ್ಡೆ ಕಿವಿ ಅಲ್ಲ, ಮೈಯೆಲ್ಲ ಕಿವಿ ಇರಬೇಕಿತ್ತು. ಪರಮಾತ್ಮನಿಗೆ ನೋಡ್ಲಕ್ ಮೈಯೆಲ್ಲ ಕಣ್ಣು ಇರಬೇಕಿತ್ತು. ಯಾಕೆ ಕಣ್ಣಿನಿಂದ ನೋಡಿ ನನಗೆ ತೃಪ್ತಿ ಆಗೋದು, ಮೈಯೆಲ್ಲ ಕಣ್ಣು ಇರಬೇಕಿತ್ತು. ಕೇಳದ ಒಳಗ ಯಾವನ ಹಸಿವು ಹಿಂಗಿಲ್ಲ ನೋಡು, ಅವನ ಹೃದಯದೊಳಗೆ ಮನಿ ಮಾಡು ಅಂತ ಹೇಳಿದ. ಇವೆಲ್ಲ ನೋಡಿ ಅಂದ, ಇವೆಲ್ಲ ಒಳಗಿನ ಸುದ್ದಿ ನನಗೆ ಗೊತ್ತವ, ಈ ಅಡೆಗಿಂದ ಹೇಳುವಂದ. ಆಗಮನ ಚಿತ್ರಕೂಟದ ಅಲ್ಲಿ ಹೋಗ್ರಿ, ಸುರಕ್ಷಿತ ಜಾಗ ಅದ, ಅಲ್ಲಿ ಕ್ರೂರ ಪ್ರಾಣಿಗಳಿಲ್ಲ, ನೀರದ, ಝರಿ ಅದ, ಗೋದಾವರಿ ಅದ, ನೀರು ಹರಿತಾವ, ಸದಾ ಹಣ್ಣು ಹಂಪಲುಗಳು ಸಿಗ್ತಾವ, ಕಾಡು ಪ್ರಾಣಿಗಳಿಲ್ಲ, ಹುಲಿ ಸಿಂಹ ಜಾಸ್ತಿ ಇಲ್ಲಲ್ಲಿ, ಒಂದು ಗುಡಿಸಲು ಹಾಕೊಂಡು ಉಳಿದ್ರೆ ಅಂದ್ರೆ ಬರೋಬ್ಬರಿ ಸುರಕ್ಷಿತ ಇರ್ತೀರಿ ಅಂದಾಗ ಪರಮಾತ್ಮ ವಾಲ್ಮೀಕಿ ಮಹರ್ಷಿಗಳ ಮಾತನ್ನು ಅನುಸರಿಸಿ ಅಲ್ಲಿ ಬಂದು ಚೌಕಿ ಹಾಕೊಂಡು ಉಳದ. ಬಿದಿರೆಲ್ಲ ತಂದು ಮಾಡಿ ಲಕ್ಷ್ಮಣ ಇಂಥ ಕುಟಿ ರೆಡಿ ಮಾಡಿದ್ನಂತ ಅದ್ಭುತ. ಆಮ್ಯಾಲ ಸೀತಾ ಸುರಕ್ಷಿತ ಇರ್ಬೇಕು ಇವರು ಹೊರಗದು ಹೋದಾಗ ಅಂತ ತಿಳ್ಕೊಂಡು ಒಂದು ಒಂದು ಗುಪ್ತ ಗುಹೆ ಅಂತ ಒಂದು ಮತ್ತೊಂದು ಅದ, ಅದನ್ನು ಅದ, ಸೀತಾ ಕವಿ ಅಂತದ. ಅಲ್ಲಿ ರಾಮಚಂದ್ರ ಪ್ರಭು ಅದೆಲ್ಲ ಇವಾಗ ಹೋದ್ರು ನೋಡ್ಲಿಕ್ಕೆ ಸಿಗ್ತದಲ್ಲಿ ನಾಸಿಕ್ ಪಂಚವಟಿ ಹತ್ರ. ಪಂಚ ವಟವೃಕ್ಷ ಅಂದ್ರೆ ಆಲದ ಮರಗಳು, ಐದು ಆಲದ ಮರ ಎಲ್ಲಿ ಅವ ನೋಡು ಹೇಳಿದ್ರಂತ.
ಐದು ಆಲದ ಮರ ಒಂದೇ ಜಾಗದಾಗಿದ್ದಿದ್ದು ಪಂಚವಟ ವೃಕ್ಷಗಳು ಪಂಚವಟಿ. ಆ ಜಾಗ ಎಲ್ಲಕ್ಕಿಂತ ಸುರಕ್ಷಿತ ಪರಮಾತ್ಮ ಅಲ್ಲಿ ನೀರು ಅಂದಾಗ ರಾಮಾಯಣದೊಳಗೆ ಬಹಳ ಸುಂದರವಾಗಿ ಈ ಪ್ರಸಂಗ ಬರ್ತದೆ. ಗೋಸ್ವಾಮಿ ತುಳಸಿದಾಸರು ಬರ್ತಾರ, ವಾಲ್ಮೀಕಿ ಮಹರ್ಷಿಗಳು ಬರ್ತಾರ, ಅಧ್ಯಾತ್ಮ ರಾಮಾಯಣದೊಳಗೆ ಬರ್ತಾರ, ವ್ಯಾಸ ಮಹರ್ಷಿಗಳು ಎಲ್ಲರೂ ಬರ್ಕೊಂಡು ಬಂದಿದ್ದಾರೆ. ಪಂಚವಟಿಗೆ ಬರ್ತಾ ಇದಾನ ಸದ್ಗುರುನಾಥ ಶ್ರೀ ಸಿದ್ಧಾರೂಢ ಪಂಚವಟಿಗೆ ಬರ್ತಾ ಇದಾನ. ಪಂಚವಟಿಯೊಳಗ ಬಹಳ ವರ್ಷ ಉಳಿದರು. ಮುಂದೆ ಕೆಲವೇ ವರ್ಷಗಳಿರುವುದಿತ್ತು, ಹದಿನಾಲ್ಕು ವರ್ಷ ವನವಾಸ ಇತ್ತು. ಆ ಸಂದರ್ಭದೊಳಗೆ ಏನಾಯಿತು ಅಂದ್ರೆ ರಾವಣನ ತಂಗಿ ಶೂರ್ಪಣಖ ಗೊತ್ತಾಯ್ತು. ಶ್ರೀ ನಾವು ವೇಷ ಬದಲಾಯಿಸಿ ಬರ್ತಿದ್ದು ಬಂದು ನೋಡಿದಳು, ಅಪ್ರತಿಮ ಸುಂದರಿ ಸೀತಾ. ರಾಮ ರಾಮ ಅಭಿರಾಮ, ಹೆಸರೇ ಅಭಿರಾಮ, ರಾಮನಂತ ಸುಂದರಿ ಯಾರೂ ಇಲ್ಲ. ನೋಡಿ ಶೂರ್ಪಣಖ ಅಂದಳು, ಮದುವೆ ಮಾಡ್ಕೊಂಡು ಇವನಿಗೆ ಮಾಡ್ಕೋಬೇಕು ಅಂತ. ರಾಮನ ಹತ್ರ ಹೋದಾಗ ರಾಮಚಂದ್ರ ಪ್ರಭು ಅಂದ, ನಾನು ಮದುವೆ ಆಗಂಗಿಲ್ಲ, ನಮ್ಮ ತಮ್ಮನ ಅವನಿಗೆ ಕೇಳು ಅಂತ ಆ ಕಡೆ ಹೊಳ್ಳಂತ. ಅವನ್ ಬಂದು ಹೋದಳು, ಈ ಮದುವೆ ಮಾಡ್ಕೊಂಡು. ನಾ ನಮ್ಮ ಅಣ್ಣ ಯಾವಾಗ ನನ್ನ ಕಡೆ ಕಳ್ಸ್ಯಾನಂದ್ರೆ ಇದು ಡೇಂಜರ್ ಕೇಸ್ ಅದ ಅಂತ ತಿಳ್ಕೊಂಡವ. ಬುದ್ಧಿ ಹೇಳೋಟ್ ಹೇಳ್ದ ಲಕ್ಷ್ಮಣ, ರಾಮಾಯಣ ಓದಿದವ್ರಿಗೆ ಗೊತ್ತಾಯ್ತದ ಅದೆಲ್ಲ. ಆಕಿ ಕೇಳಕ್ಕೆ ತಯಾರಿಲ್ಲ. ಆ ಸಮಯದೊಳಗೆ ನಾನೇನು ಸುಂದರ ಇಲ್ಲೇನ, ಆಕಿ ಸೀತಾನೇ ಸುಂದರಳ, ನಾನು ಆಕಿನ್ಕಿನ ಚಂದ ಇದ್ದನ, ಮೂಗು ನೋಡ ಆಕಿನ್ಕಿನ ಚಂದದ, ಕಣ್ಣು ನೋಡ ಆಕಿನ್ಕಿನ ಚಂದವ ನಾನು, ಕಿವಿ ನೋಡ ಆಕಿನ್ಕಿನ ಚಂದ, ಹುಬ್ಬು ನೋಡ ನಾನು, ತುಟಿ ನೋಡ ನಾನು, ಬಣ್ಣ ನೋಡ ನಾನು ರಾಕ್ಷಸಿತ್ತು ಮಾಯಾವೇಷ ಹಾಕೊಂಡು ಬಂದಿದ್ದು. ಆಕೆನಕಿನ ನೂರು ಪಟ್ಟು ಚಂದ ಇದ್ದನ. ಇಬ್ಬರಿಗೆ ನಿಂದ್ರಿಸಿ ವಿಶ್ವ ಸುಂದರಿ ಯಾರು ಮಾಡ್ಬೇಕಂದ್ರೆ ಆಕಿ ಫೇಲ್ ಆಯ್ತಳ, ಕಿರೀಟ ನನಗೆ ಸಿಗ್ತದ ಅಂತದ್ದು ಶೂರ್ಪಣಖ. ಕೊನೆಗೆ ದೇವ್ರಿಗೆ ಸಿಟ್ಟು ಬಂತು. ಲಕ್ಷ್ಮಣಿಗೆ ವಿಚಾರ ಮಾಡ್ದ, ಸೌಂದರ್ಯ ಮೂಗಿನ ಮ್ಯಾಲೆ ಇರ್ತದ. ಕಣ್ಣು ಏಟ್ಯಾಗ ಚಂದ ಇರಲ್ಲ, ಕಿವಿ ಏಟ್ಯಾಗ ಚಂದ ಇರಲ್ಲ, ಮೂಗಿಟ್ಟು ಒಯ್ದು ಬಿಡ್ರಿ, ಚಂದ ಕಾಣಿಸ್ತದೇನು? ಹುಡುಗಿಯರಿಗೆ ಭಾಳ ಫೇಲ್ ಮಾಡ್ತಾರೆ. ಯಾವ್ದು ಸರಿಯಾಕಂದ್ರೆ ಆಕಿನ ಮೂಗೆ ಚಂದಿಲ್ಲ, ದಪ್ಪದ ಬರಿಕದ ಹಾಂಗದ ಹಿಂಗದ ಮೂಗೆ, ಅದು ಮೂಗು ತೊಗೊಂಡು ಗಡ್ಬಡ್ ಮಾಡ್ತದ. ಮೂಗು ಯಾಕೋ ನಮ್ನ ಇಲ್ಲ, ಕಣ್ಣು ಮೂಗಿ ನಿಟ ಸಳ ಅಂತ ಹೇಳೋರುತ್ತೆ. ನೀ ಯಾ ನೀ ಹೆಂಗ್ ನೋಡಿದೇನ, ಚಂದ ನೋಡಿದ, ಆ ಆ ಸೊಳ್ಳಿ ದಪ್ಪಿಲ್ಲ, ನಿಮ್ಗೆ ಹೆಂಗ್ ಮಾಡ್ತೀರಿ ಹೆಂಗ್ ಮಾಡ್ತೀರಿ? ಆ ಮೂಗು ನೋಡು ಬರೋಬರಿ ಅದ, ಹಿಂದೆ ಹೋಗ ಕುಂತದ ನೋಡಲ್ಲಿ, ಅದು ಎಲ್ಲಿ ಬಂದದಲ್ಲ ಆ ಜಾಗ ಪೂರ ಮೆತ್ಕೊಂಡದೇ ಅಲ್ಲಿ. ಮೂಗು ಚಂದಿಲ್ಲ, ದಪ್ಪದ ಮೂಗು, ತಿಳುವದಪ್ಪ, ಏನೇನೋ ಏನೇನೋ ನೂರು ನಮ್ನ ಹೇಳಿ ಅದು ಮೂಗಿನ ಮ್ಯಾಲೆ ಸೌಂದರ್ಯ ನಿರ್ಧಾರ ಆಗ್ತದ. ಈಕಿ ತನ್ನ ಸೌಂದರ್ಯ ಹೇಳ್ತಾಳ ಅಂತ ತಿಳ್ಕೊಂಡು ಮೂಗು ರಕ್ತ ಕತ್ತರಿಸ್ರು, ರಕ್ತ ಸೋರಕ್ ಚಾಲು ಮಾಡ್ದು. ಯಾವಾಗ ಮೂಗು ಕತ್ತರಿಸ್ರು ಆಗ ರಾಕ್ಷಸ ರೂಪ ತಾಳ್ದು. ಪರಮಾತ್ಮ ಅಂತ ನೋಡಿದ್ರದ ಆಟ ಅಂತ ಅದು ಚೀರ್ಕೊಂತ ಒದರ್ಕೊಂತ ರಾವಣ ಹತ್ರ ಲಂಕಾಕ್ ಹೋಗ್ಬಿಟ್ಟು. ಲಂಕಾದಾಗ ಹೋಗ ಚಾಲು ಮಾಡ್ತು. ರಾವಣ ಸಾಮಾನ್ಯ ಅಲ್ಲ, ಕೈಲಾಸ ಪರ್ವತವನ್ನೇ ಎತ್ತಿದವ್. ಅವ್ರ ಅವನ ಸಲುವಾಗಿ ಆತ್ಮಲಿಂಗನೇ ತಗೊಂಡು ಬಂದವ. ಅವನು ಸಾಮಾನ್ಯ ಮನುಷ್ಯನ. ಹತ್ತು ತೆರೆ ಅವ, ಹತ್ತು ತೆರೆ ಅಂದ್ರೇನು? ಶಾಣ್ಯರು ಪಂಡಿತರು ಹತ್ತು ತೆರೆಯಾಗ ಏಸು ವಿಚಾರ ಇರ್ತಾವ, ನೀವು ಒಬ್ಬನ ತೆರೆಗೆ ಇತ್ತು ಅಂತ ಆಶನ ಹೆಂಗಿರ್ಬೇಕು?
ಅವನ ತೆರೆಯಾಗ ಹತ್ತು ಬ್ರೇನ್ ಇದ್ದ, ಅಷ್ಟು ಕೆಲಸ ಮಾಡ್ತಿದ್ದವ. ನಂಬರ್ ಒನ್ ತಪಸ್ವಿ, ನಂಬರ್ ಒನ್ ಸಂಗೀತಗಾರ, ನಂಬರ್ ಒನ್ ಪುರೋಹಿತ. ಮರುದಿವಸ ಯುದ್ಧ ಚಾಲು ಆಗದ. ರಾಮಚಂದ್ರ ಪ್ರಭು ಅಂದ ನಂತರ ಶಿವನ್ ಪೂಜಾ ಮಾಡೋದದ, ಪುರೋಹಿತಗೆ ಯಾರಿಗೆ ತರಬೇಕು ಅಂದ್ರೆ ಆತ ನಂಬರ್ ಒನ್ ಪುರೋಹಿತ ಅಂದ್ರೆ ರಾವಣ. ಅವನಿಗೆ ಕರೀಲಕ್ ಹೋಯ್ತಾರ, ನಡ್ರಿ ಅಂದವ ದಕ್ಷಿಣ ಕೊಡ್ಬೇಕಾಯ್ತದಂತ ಕೊಡ್ತೇವ ಬಾ ಅಂದ್ರೆ ಬಂದ. ಯಾರ ಜೊತೆಗೆ ಯುದ್ಧ? ಅವನ ಜೊತೆಗೆ ಯುದ್ಧದ. ಮರುದಿವ್ಸ ರಾಮ ಗೆದಿಲ್ಲ ಅಂತ ಸಂಕಲ್ಪ ಮಾಡಿ ಪೌರೋಹಿತ್ಯ ಮಾಡ್ತಾನದು. ನನ್ನ ಧರ್ಮದ ಕರೀಲಕ್ ಬಂದಾನ, ಎಲ್ಲರಿಗಿನ್ನ ಚಂದ ಪೂಜಾ ನಾನೇ ನಂಬರ್ ಒನ್ ಮಾಡ್ತಾ ಅಂತ ತಿಳ್ಕೊಂಡು ನನ್ನ ಮ್ಯಾಲ ಭರವಸೆ ಇಟ್ಟು ನನ್ನ ದುಶ್ಮನ ಆದ್ರೂ ಬಂದಾನ, ನನ್ನ ವೈರಿ ಇದ್ರು ಅವನ ಪೂಜಾದ ವ್ಯತ್ಯಾಸ ಆಗ್ಬಾರ್ದು ಅಂತ ಸಂಕಲ್ಪ ಇಡ್ಲಕ್ ಹಾಕಿ ಪೂಜಾ ಮಾಡ್ತಾನೆ ಸಮುದ್ರದ ದಡದೊಳಗೆ. ಎಂತವ್ ಇರ್ಬೇಕ್ರಿ ರಾವಣ? ಹಾಡ್ಲತ್ರ ಅವನ ಮುಂದೆ ಹಾಡವ, ಅವ ಹಾಡ್ಲಕ್ ಚಾಲು ಮಾಡಿದ್ರೆ ಕೈಲಾಸ ಪರಮಾತ್ಮ ಕುಣಿತಿತ್ತನಂತ. ಶಿವತಾಂಡವ ಸ್ತೋತ್ರ ಇಷ್ಟು ಕಠಿಣ ಅದ, ಎಲ್ಲರಿಗೆ ಅನ್ನಕ್ ಬರಂಗಿಲ್ಲ. ಅದು ರಾವಣ ರಚನೆ ಮಾಡಿದೆ. ನಾ ಹಾಡದ್ರಾಗ ಸಂಗೀತದಾಗ ನಂಬರ್ ಒನ್, ರಾಗ ತಾಳ ಜ್ಞಾನ ಎಲ್ಲ ಅವನಿಗೆ ಸಂಪೂರ್ಣ. ಅವನಂತ ಸಂಗೀತಗಾರಿ ಯಾವಿಲ್ಲ, ಅವನಷ್ಟು ಬುದ್ಧಿವಂತ ಯಾರಿಲ್ಲ, ಅವನಂತ ಕಠೋರ ತಪಸ್ವಿ ಯಾರಿಲ್ಲ. ಪರಮಾತ್ಮ ತನ್ನ ಆತ್ಮವನ್ನೇ ಸಮರ್ಪಣೆ ಮಾಡ್ತಾನಂದ್ರೆ ಎಂತ ಇದ್ದಿರ್ಬೇಕು ರಾವಣ. ಅಂತವನ ತಂಗಿ ಈಕೆ ಶೂರ್ಪಣಖ. ಎಲ್ಲದ್ರಾಗ ನಂಬರ್ ಒನ್. ಅವನ ಮನ್ಯಾಗ ಅವನ ಮನ್ಯಾಗ ಈ ಗಾಳಿ ಬೆಂಕಿ ಎಲ್ಲ ವೇಷಧಾರಣ ಮಾಡಿ ಕೆಲಸ ಮಾಡ್ತಿದ್ದು ಅಂತ. ಹಂಗಿರ್ಬೇಕ್ರಿ ರಾವಣ. ಎಲ್ಲಾ ದೇವತೆಗಳು ಅವನ ಮನೆ ಕೆಲ್ಸಕ್ಕಿದ್ರಂತ. ಹೆಂಗಿರ್ಬೇಕು ರಾವಣನ ಶಕ್ತಿ? ಅಳ್ಗೋತ ಅಳ್ಗೋತ ಬಂದು ಹೇಳಿದಳು. ಕಣ್ಣು ಒರೆಸ್ಕೊಂಡು ಮುಂದ ಅವ ಸುಮ್ಮನೆ ಕೇಳ್ತಿದ್ದ, ತಪ್ಪಿಲ್ದೇನೆ ಯಾರು ಏನ್ ಮಾಡಂಗಿಲ್ಲ, ಈಕಿ ಏನಾರ ಮಾಡಿರ್ಬೇಕು ಹಂಗ ಹಿಂಗ, ಇದರಲ್ಲಿ ಬಗೆಹರಲ್ಲ ಅಂತ ತಿಳ್ಕೊಂಡು ಸೀತಾನ ವರ್ಣನ ಮಾಡಕ್ ಚಾಲು ಮಾಡ. ಅವಂದ ನಾನು ನೋಡಿದ ಆಕಿಗೆ ನನಿ ಎಲ್ಲಿ ನೋಡಿದಿ? ಸ್ವಯಂವರದ ನೋಡಿದ ಅಂದವ ರಾವಣ. ಆಕಿಗೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಬರ್ಬೇಕಂತ ತಿಳ್ಕೊಂಡೆ ಸ್ವಯಂವರದೊಳಗೆ ಹೋಗಿ ಅದು ಶಿವಧನುಷ್ಯ ಎತ್ತಲಿಕ್ಕೆ ಹೋದ, ಎತ್ತಲಕ್ಕಾಗಿಲ್ಲ, ಎದಿ ಮೇಲೆ ಹಾಕೊಂಡು ಬಿದ್ದೀನಿ, ಎಲ್ಲರೂ ನೋಡಿ ನಕ್ಕಾರ. ಅವತ್ತು ನನಗೆ ಅಪಮಾನ ಆಗ್ಯದಂದ್ರೆ ನಿನಗೆ ನಾಚಿಕೆ ಬರಬೇಕು. ಯಾವ ಹೆಣ್ಣಿನ ಕಾಲಾಗ ನಿನಗೆ ಅಪಮಾನ ಆಗ್ಯದೋ ಆಕಿಗೆ ಅಪಹರಣ ಮಾಡಿ ತಂದು ಆ ಅಪಮಾನದ ಬದಲ ತೀರಿಸ್ಕೊಂಬರೋದ್ರ ನೀ ಯಾತ್ರ ಗಣಸ ಅಂದ್ರು ಆಕಿ. ಆ ಸಮಯದೊಳಗೆ ಅದ್ರದ್ದು ಕೋಪಡಿ ಖರಾಬ್ ಆಯ್ತು, ಶಾಣೆ ಮನುಷ್ಯರದು ಒಂದು ಬುದ್ಧಿ ಖರಾಬ್ ಆಯ್ತು. ಆ ಸಮಯದೊಳಗೆ ಚಿತ್ರಕೂಟಕ್ಕೆ ಬಂದು ಮಾರೀಚನಿಗೆ ಬಂಗಾರದ ಜಿಂಕಿಯಾಗಿ ಮುಂದೆ ಬಾ ಅಂತಾನ. ಅವ ಬಂಗಾರ ಜಿಂಕಿಯಾಗಿ ಬರ್ತಾನ. ರಾಮಚಂದ್ರ ಪ್ರಭು ಬೆನ್ ಹತ್ತಿ ಹೋಗ್ತಾನ. ಲಕ್ಷ್ಮಣನೊಂದು ಕಠೋರ ಮಾತಾಡ್ತಾ ಇದ್ದಾಳೆ ಸೀತಾಮಾತೆ. ಲಕ್ಷ್ಮಣನು ಹೋಗೋ ಸಮಯದೊಳಗೆ ಅಲ್ಲಿ ರೇಖಾ ಬರೆದು ಹೋಗ್ತಾನ. ಇದ್ರ ಒಳಗೆ ಬರೋ ತಾಕತ್ತು ಯಾರ್ದು ನಡೆಯಂಗಿಲ್ಲ, ಬೆಕ್ಕದವ್ರು ಬರ್ಲಿ, ಇದ್ರ ಹೊರಗೆ ಬರಬೇಡ ತಿಗಿ ಅಂತ ಹೇಳಿ ಹೋಗ್ತಾನ. ಆದ್ರೆ ಇವ ರಾವಣ ಬಹಳ ದೊಡ್ಡ ಸಾಧು ಆಗಿ ಹೋಗ್ತಾನ. ಅವನಿಗೆ ನೋಡಿದ ತಕ್ಷಣನೇ ಎಂಥ ಮಹಾತ್ಮ ಇರ್ಬೇಕಪ್ಪ, ಇವತ್ತು ಏನು ಭಾಗ್ಯದ ಇಂಥ ಮಹಾನ್ ಯೋಗಿ ದರ್ಶನ ಆಯ್ತು ನಮ್ದು, ಅರಣ್ಯಕ್ಕೆ ಬಂದು ಸಾರ್ಥಕ ಆಯ್ತು, ವನವಾಸಕ್ಕೆ ಬಂದು ಸಾರ್ಥಕ ಆಯ್ತು, ಇಂಥ ಮಹಾಪುರುಷ ಇವತ್ತು ಸಿಕ್ಕ, ಮೂರು ದಿವಸದಿಂದ ಉಪವಾಸ ಅದನಂತ, ಇವನಿಗೆ ಭಿಕ್ಷೆ ಕೊಡ್ಬೇಕಂತ. ಒಳಗೆ ಬಂದ್ರೆ ಅವ ಉಳಿಯ, ಹೊರಗೆ ಬಂದ್ರೆ ಈಕಿ ಉಳಿಯನ ಹೇಳ್ದವ. ಲಕ್ಷ್ಮಣ ರೇಖಾ ಹಾಕ್ಯಾನ, ಎಂಥ ತಪಸ್ವಿ ಇದ್ರು ಒಳಗೆ ಬಂದ್ರೆ ನಾವು ಉಳಿಯಂಗಿಲ್ಲ, ನೀನೇ ಹೊರಗೆ ಬಾ ಅಂದವ. ಆಗಾಕಿ ಹೊರಗೆ ಬಂದ್ರೆ ಅವನಿಗೆ ಗೊತ್ತಿದ್ರು ನಮ್ಮ ಮೈದುನ ಹೇಳಿ ಹೋಗಿದಾನ, ಹೊರಗೆ ಬರಬೇಡ, ಅವನ ಮಾತು ಮೀರಕ್ ಬರಂಗಿಲ್ಲ. ಅರ್ಧ ಅವಂದು ಕೇಳು, ಅರ್ಧ ನಂದು ಕೇಳು ಅಂದ. ಏನು, ಒಂದು ಕಾಲು ಒಳಗಿರ್ಲಿ, ಒಂದು ಕಾಲು ಹೊರಗಿರ್ಲಿ, ಭಿಕ್ಷೆ ಕೊಡು ಅಂತ. ಯಾವಾಗ ಒಂದು ಕಾಲು ಹೊರಗಿಟ್ಟ ಭಿಕ್ಷೆ ಕೊಡಕ್ ಹೊಂಟ್ಲು, ಆ ಸಮಯದೊಳಗೆ ಕೈ ಹಿಡಿದು ಜೋಲಿ ಹೊಡೆದು ಪುಷ್ಪಕ ವಿಮಾನದಾಗ ಕೂಡಿಸ್ಕೊಂಡು ಅಪಹರಣ ಮಾಡ್ದ. ಮುಂದೆ ಜಟಾಯು, ಆಮೇಲೆ ಶಬರಿ ಹೇಳ್ತಾಳೆ ಹಿಂಗ ಹಿಂಗಾಯ್ತಂತ. ಜಟಾಯು ಸಂಪಾತಿ ಅನ್ನ ಹೇಳಿದ್ಮೇಲೆ ಅದು ಮುಂದೆ ಹೋಗಿ ವಾನರ ಸೈನ್ಯ ಕಟ್ಕೊಂಡು ಹೋಗಿ ಯುದ್ಧ ಮಾಡಿ ಗೆದ್ಕೊಂಡು ಬರ ವಾಪಸ್ಸು ಸೀತಾಗ ಭಾರತಕ್ಕೆ ತಗೊಂಡು ಬರ್ತಾರ. ಆ ಮಾತು ಬೇರೆ. ಟೋಟಲಿ ಇವೆಲ್ಲ ಪರಮಾತ್ಮ ನಡೆಯಲಾರಿರ್ತಕ್ಕಂಥ ಪುಣ್ಯಕ್ಷೇತ್ರ ಪಂಚವಟಿಯದೆಲ್ಲ. ಅಲ್ಲಿ ಹೋದಾಗ ರಾಮನ ನೆನಪು ಮಾಡ್ಕೋಬೇಕು. ರಾಮಚಂದ್ರ ಪ್ರಭು, ಮಾ ಜಾನಕಿ, ಲಕ್ಷ್ಮಣ ಇಲ್ಲಿ ಇಷ್ಟು ದಿವಸಗಳವರೆಗೆ ಉಳಿದಿದಾರ, ಇದು ಬಹಳ ಪುಣ್ಯ ತಾಣ ಅದ ಅಂತ ತಿಳ್ಕೊಂಡು ಆ ಕ್ಷೇತ್ರದ ಮಹಿಮೆಯನ್ನು ನೆನೆಸಿ, ಈ ಭೂಮಿಯೆಲ್ಲ ರಾಮಚಂದ್ರ ತುಳಿದಿದ ಭೂಮಿ ಅದ, ಅಲ್ಲಿ ಅವನು ಸತ್ವ ಅದ, ಇದಕ್ಕೆ ನಮಸ್ಕಾರ ಮಾಡೋದು ಭಾಗ್ಯ ಅದ ಅಂತ ತಿಳ್ಕೊಂಡು ಅವನಿಗೆ ನೆನೆಸಿ ಇಲ್ಲಿ ಪರಮಾತ್ಮನ ಪಾದ ಇಟ್ಟಿದ ಜಾಗನೇ ಅದ ಅಂತ ತಿಳ್ಕೊಂಡು ಅಲ್ಲಿ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ಆ ನಮಸ್ಕಾರ ಪರಮಾತ್ಮನಿಗೆ ಮುಟ್ತದ. ನಂಬಿ ಶ್ರದ್ಧೆಯಿಂದ ಮಾಡಿರುವ ನಮಸ್ಕಾರ ಅದು ಭಗವಂತನಿಗೆ ಮುಟ್ಲಿಕ್ಕೆ ಬೇಕು. ನಂಬಿಕೆ ಒಳಗೆ ಇಂಥ ತಾಕತ್ತದ, ನಿಮ್ಮ ನಂಬಿಕೆನೇ ನಿಮ್ಮ ಭಕ್ತಿಗೆ ಒಯ್ದು ಪರಮಾತ್ಮನಿಗೆ ಮುಟ್ಟಿಸಿ ಬರ್ತದ. ಹ್ಯಾಂಗ ಪತ್ರ ಪೋಸ್ಟ್ ಮ್ಯಾನ್ ಪತ್ರ ಒಯ್ದು ಕೊಟ್ಟು ಬರ್ತಾನಲ್ಲ, ಈ ನಂಬಿಕೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಾವ. ಪತ್ರ ಯಾರು ಕೊಡ್ತಾರ? ನೀ ನಿಮ್ಮೂರಾಗ ಬರ್ದಿ ಡಬ್ಬೆ ಹಾಕ್ಬಿಟ್ಟೆಪ್ಪ, ಕೂಡ ಯಾವ ಪೋಸ್ಟ್ ಮ್ಯಾನ್ ಒಯ್ದ ಮನೆ ತನಕ ಕೊಡ್ತಾನಲ್ಲ. ಹ್ಯಾಂಗ ಪೋಸ್ಟ್ ಮ್ಯಾನ್ ನಿನ್ನ ಪತ್ರ ಒಯ್ದ ನೀ ಮುಟ್ಟಿಸ್ತಾನೋ ಆ ರೀತಿ ನಿನ್ನೊಳಗಿರುವ ನಂಬಿಕೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತದ. ನೀನ್ ನಂಬಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡು, ನಿನ್ನ ನಂಬಿಕೆ ಒಯ್ದು ಸೀದಾ ನಿನ್ನ ಭಕ್ತಿಗೆ ಪರಮಾತ್ಮನಿಗೆ ಮಿಲಾಸ್ತದ. ಆ ಸಮಯದೊಳಗೆ ಭಗವಂತನ ಅನುಗ್ರಹ ಆಯ್ತದ. ಅದಕ್ಕೆ ಬಸವಣ್ಣನವರು ನಂಬರು ನೆಚ್ಚರು ಬರೀದೆ ಕರೆಯವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದಡೆ ಓ ಎನ್ನರೇ ಶಿವನು. ಈ ಮಾತಾಡ್ಲಿಕ್ಕೆ ಕಾರಣ ಅದೇ ಅದ. ನಂಬಲಿ ಎಲ್ಲ ಅದ, ನಂಬಿಕೆ ಒಂದೇ. ರೊಕ್ಕದ, ರೂಪಾಯದ, ಹಾಲದ, ಮೊಸರದ, ತುಪ್ಪದ ಎಲ್ಲನೇ ಅದ. ಅಭಿಷೇಕದಿಂದ ಅದ ಅಂದ್ರೆ ಅಶೆಲ್ಲ ತಗೊಂಡು ಬರ್ತೇವೆ, ಬಾಳೆಹಣ್ಣು ತರ್ತೇವೆ, ಸೇಬು ತರ್ತೇವೆ, ಮ್ಯಾಲಿಟ್ಟ ತಕ್ಷಣ ತರ್ತೇವೆ, ಕರ್ಪೂರು, ಅಗರಬತ್ತಿ, ಡೆಂಗು, ಹೂವು, ಹಣ್ಣು ಅಷ್ಟೆಲ್ಲ ತರ್ತೇವೆ. ಅಷ್ಟೆಲ್ಲ ತರ್ತೇವೆ, ಖರೆ ನಂಬಿಕೆ ಒಂದೇ ಕಮ್ಮರ ನಮ್ಮಲ್ಲಿ. ಅದರ ಸಲುವಾಗಿ ಯಾವುದೇ ದೇವ್ರ ಗುಡಿ ಹೋಗ್ರಿ, ಯಾವುದೇ ದೇವತಾ ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡುವಂಥ ಸಮಯದೊಳಗೆ ಅವನ ಮಹಿಮೆಯನ್ನ ನೆನಪು ಮಾಡಿಕೊಂಡು ಅವನ ಧ್ಯಾನ ಮಾಡೋ ಪದ್ಧತಿನೂ ಅದೇ ಅದ. ಪರಮಾತ್ಮನ ಮಹಿಮಾ ಯಾವ ದೇವ್ರ ಧ್ಯಾನ ಮಾಡ್ಬೇಕಲ್ಲತ್ತೀರಿ, ಮೊದಲ ಸ್ವಾಧ್ಯಾಯ ಅಂತ ಕರೀತಾರೆ. ಅದ್ರ ಬಗ್ಗೆ ಸಂಪೂರ್ಣ ಪುನರಾವರ್ತಿ ಮಾಡ್ಬೇಕಾದ್ರೆ ಸಾಮರ್ಥ್ಯ, ಅದ್ರ ಸ್ವರೂಪ, ಅದ್ರ ರೂಪ, ಅದ್ರ ಗುಣ, ಅದರ ವಿಶೇಷತೆ ಎಲ್ಲ ನೆನಪು ಮಾಡ್ಕೊಂಡು ನೀ ಕಣ್ಣು ಮುಚ್ಚಿಕೂಡು, ನಿನ್ನ ಮನಸ್ಸಿಗೆ ಅದರ ಮಹತ್ವದ ಸಾಕ್ಷಾತ್ಕಾರ ಆಯ್ತಂದ್ರೆ ಮುಂದೆ ಧ್ಯಾನದ ಸಿದ್ಧಿ ಆಯ್ತದ. ಮನಸ್ಸಿಗೆ ಆ ವಸ್ತುವಿನ, ಆ ಪರಮಾತ್ಮನ ಮಹತ್ವದ ಸಾಕ್ಷಾತ್ಕಾರನೇ ನಿನ್ನ ಮನಸ್ಸಿಗೆ ಆಗಿಲ್ಲ ಅಂದ್ರೆ ನೀ ಸಾಯ ಥರ ಕಣ್ಣು ಮುಚ್ಕೊಂಡು ಕೂಡು, ನಿದ್ದೆ ಮಾಡಿ ಹೇಳ್ತಿ, ನಿನ್ನ ಧ್ಯಾನ ಸಾಧ್ಯನೇ ಇಲ್ಲ. ಅದರ ಸಲುವಾಗಿ ಈ ಮಾತುಗಳೆಲ್ಲ ಬಹಳ ಸುಂದರವಾಗಿ ನಮಗ ಸಾವಿರ ಸಾವಿರ ಸಾಧನ ಕಲಿಸ್ತದೆ ಸಿದ್ಧಾರೂಢಪ್ಪನ ಚರಿತ್ರೆ.